ಫ್ರಾನ್ಸ್ನಲ್ಲಿ ಒಬ್ಬ ಪತ್ರಕರ್ತ ಮತ್ತು ಒಬ್ಬ ಬರಹಗಾರ ಇರ್ತಾನೆ. ಬಹಳ ಆನಂದದಿಂದ ಖುಷಿ ಖುಷಿಯಾಗಿ ಜೀವನವನ್ನ ಸಾಗಿಸ್ತಾ ಇರಬೇಕಾಗಿದ್ರೆ ಒಂದು ದಿವಸ ಆತ ಬಹಳ ಆಘಾತಕಾರಿಯಾದಂತಹ, ಆದರೆ ಆಕಸ್ಮಿಕವಾಗಿ ಒಂದು ಸ್ಟ್ರೋಕಿಗೆ ಒಳಗಾಗ್ತಾನೆ. ಅಲ್ಲಿಂದ ಅವನನ್ನ ಜನರೆಲ್ಲ ಸೇರಿ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾರೆ. ಸುಮಾರು ಇಪ್ಪತ್ತು ದಿವಸಗಳ ನಂತರ ಆತ ತನ್ನ ಕೋಮಾ ಸ್ಥಿತಿಯಿಂದ ಹೊರಗಡೆ ಬರ್ತಾನೆ. ಎದ್ದು ನಿಲ್ಲಬೇಕು ಅಂತ ನೋಡ್ತಾನೆ, ಆಗ್ತಾ ಇಲ್ಲ. ಕೈಗಳನ್ನ ಅಲಗಾಡಿಸ್ಬೇಕು, ಮಾತನಾಡಬೇಕು ಅನ್ನುವಂತಹ ಆಲೋಚನೆ ಬರ್ತದೆ. ಬಾಯನ್ನ ತೆರಿಲಿಕ್ಕಾಗ್ತಾ ಇಲ್ಲ, ಕೈಯನ್ನ ಎತ್ತಲಿಕ್ಕಾಗ್ತಾ ಇಲ್ಲ. ಸುತ್ತಲೂ ನೋಡ್ತಾನೆ. ನೋಡ್ಬೇಕಾಗಿದ್ರೆ ಆತನ ಒಂದು ಕಣ್ಣಿನಿಂದ ನೋಡ್ಲಿಕ್ಕೂ ಅವನಿಗೆ ಅಸಾಧ್ಯವಾಗ್ತದೆ. ಮೇಲ್ಗಡೆ ನೋಡ್ಬೇಕಾಗಿದ್ರೆ ಅವನಿಗೆ ಕಾಣಿಸುವಂತಹದ್ದು ಕೇವಲ ಬರಿಯ ಛಾವಣಿ ಮಾತ್ರ. ಬದುಕನ್ನ ಯಾವುದೋ ಯಾವುದೋ ರೀತಿಯಲ್ಲಿ ಉತ್ತಮವಾಗಿ ಕಟ್ಟಿಕೊಳ್ಬೇಕು ಅನ್ನುವಂತಹ ಕನಸನ್ನ ಹೊಂದಿದ್ದಂತಹ ಅಪ್ರತಿಮ ಕನಸುಗಾರ ಆತ. ಇಪ್ಪತ್ತು ದಿವಸಗಳ ಕೋಮಾದಿಂದ ಹೊರಗಡೆ ಬರಬೇಕಾಗಿದ್ರೆ ಅವನಿಗೆ ಆಲೋಚನೆ ಆಗುವಂತಹದ್ದು ಒಂದೇ, ನನ್ನ ಮೇಲ್ಗಡೆ ಇರುವಂತಹ ಈ ಛಾವಣಿಗೂ ನನಗೂ ಏನ್ ವ್ಯತ್ಯಾಸ ಇದೆ, ನನ್ನ ಸುತ್ತಲೂ ಇರುವಂತಹ ಗೋಡೆಗಳಿಗೂ ನನಗೂ ಏನ್ ವ್ಯತ್ಯಾಸ ಇದೆ, ನಾನು ಮಲಗಿರುವಂತಹ ಈ ಬೆಡ್ಡಿಗೂ ನನಗೂ ಏನ್ ವ್ಯತ್ಯಾಸ ಇದೆ? ಇವ್ಯಾವುದು ಸಹ ಜನರ ಜೊತೆಯಲ್ಲಿ ಸಂಭಾಷಣೆಯನ್ನ ಮಾಡುವುದಿಲ್ಲ. ಎಷ್ಟೇ ವರ್ಷಗಳಾದರೂ ಸಹ ಅವುಗಳಲ್ಲಲ್ಲೇ ಇರ್ತದೆ. ತಮ್ಮಷ್ಟಕ್ಕೆ ತಾವು ಮುಂದೆ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಜೀವನದಲ್ಲಿ ನಿಶ್ಚಲ ಸ್ಥಿತಿಯಲ್ಲಿ ಇವುಗಳೆಲ್ಲವೂ ಇರುವಂತೆ ನಾನು ಸಹ ನನ್ನ ಬದುಕನ್ನ ಕಳೆದು ಬಿಡಬೇಕಲ್ವಾ ಅನ್ನುವಂತಹ ಆಲೋಚನೆ ಬರ್ತದೆ. ಆದ್ರೆ ಅವನಿಗೆ ಇದೆಲ್ಲದರಿಂದ ಹೊರಗಡೆ ತಂದದ್ದು ಆತ ಅಪಸ್ಮಾರದ ಸ್ಟ್ರೋಕಿಗೆ ಒಳಗಾಗಬೇಕಾಗಿದ್ದಕ್ಕಿಂತ ಮುಂಚೆ ಒಂದು ಸೈನ್ ಅನ್ನ ಹಾಕಿರ್ತಾನೆ, ಒಂದು ಒಪ್ಪಂದನವನ್ನ ಮಾಡಿಕೊಂಡಿರ್ತಾನೆ. ಒಬ್ಬ ಪಬ್ಲಿಷರಿಗೆ ನಾನೊಂದು ಪುಸ್ತಕವನ್ನ ಬರೆದು ಕೊಡ್ತೇನೆ ಅಂತ. ಮಾತಿಗೆ ತಪ್ಪದಂತಹ ವ್ಯಕ್ತಿ ಆತ. ಆದ್ರೆ ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ, ಬರೀಲಿಕ್ಕೆ ಆಗ್ತಾ ಇಲ್ಲ, ಆಲೋಚನೆಗಳು ಬರ್ತಾ ಇದೆ, ನಾನು ನನ್ನ ವಚನವನ್ನ ಮುರಿಬೇಕಲ್ವಾ ಅನ್ನುವಂತಹ ಬೇಸರಕ್ಕೆ ಅವನು ಒಳಗಾಗ್ತಾನೆ. ಈ ಬೇಸರವನ್ನ ಅವನ ಡಾಕ್ಟರ್ ಅರ್ಥ ಮಾಡ್ಕೊಳ್ತಾರೆ, ಪಬ್ಲಿಷರ್ ಕೂಡ ಅರ್ಥ ಮಾಡ್ಕೊಳ್ತಾರೆ. ಇವರು ಮೂವರು ಸೇರಿ ಒಂದು ಹೊಸ ಆಲೋಚನೆಯನ್ನ ಮಾಡ್ತಾರೆ. ಅದೇನು ಅಂತ ಹೇಳಿದ್ರೆ, ಆ ಕೋಮಾದಿಂದ ಹೊರಗಡೆ ಬಂದಂತಹ ವ್ಯಕ್ತಿ ಬೆಡ್ನಲ್ಲಿ ಮಲಗಿದ್ದ ನಿಜ, ಅವನಿಗೆ ಎದ್ದು ಹೋಗಲಿಕ್ಕೆ ಅಥವಾ ತನ್ನ ಬೆಡ್ನಿಂದ ಒಂದು ಮೈಕ್ರೋ ಮೀಟರ್ನಷ್ಟು ಅವನಿಗೆ ಅಲ್ಲಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಸ್ಥಿತಿ ಇದ್ರೂ ಸಹ ಆತ ತನ್ನ ಎಡಗಣ್ಣನ್ನ ಮಿಟುಕಿಸುವುದಕ್ಕೆ ಸಮರ್ಥನಾಗಿದ್ದ. ಡಾಕ್ಟರ್ ಈ ವಿಚಾರವನ್ನ ಮನೆಯವರಲ್ಲಿ ಮತ್ತು ಪಬ್ಲಿಷರ್ ಹತ್ರ ಹೇಳ್ತಾರೆ. ಸರಿ, ಪಬ್ಲಿಷರಿಗಾಗ ಒಂದು ಆಲೋಚನೆ ಬರ್ತದೆ. ಅವನಿಗೆ ಬಂದಂತಹ ಸ್ಟ್ರೋಕ್ ಹೇಗೆ ಅಂತ ಹೇಳಿದ್ರೆ, ಅವನ ಆಲೋಚನಾ ಶಕ್ತಿಗೆ ಯಾವುದೇ ರೀತಿಯ ಕಂಟ್ರೋಲ್ ಅದ್ರಲ್ಲಿ ಇರ್ಲಿಲ್ಲ. ಅವನು ನಾರ್ಮಲ್ ಆಗಿ ಆಲೋಚನೆಯನ್ನ ಮಾಡ್ಲಿಕ್ಕೆ, ಯೋಚನೆಗಳನ್ನ ಹಾಕೊಳ್ಳಿಕ್ಕೆ, ಯೋಜನೆಗಳನ್ನ ಹಾಕೊಳ್ಳಿಕ್ಕೆ ಸಮರ್ಥನಾಗಿದ್ನಾಯ್ತು. ಆದ್ರೆ ಅದನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತಾದ್ರೆ ಯಾವ ದೈಹಿಕ ಸಾಮರ್ಥ್ಯ ಬೇಕಿತ್ತು, ಆ ದೈಹಿಕ ಶಕ್ತಿ ಮಾತ್ರ ಅವನ ಹತ್ರ ಇದ್ದಿರ್ಲಿಲ್ಲ.
ಪಬ್ಲಿಷರ್ ಒಂದು ಆಲೋಚನೆ ಮಾಡ್ತಾನೆ, ಡಾಕ್ಟರ್ ಹತ್ರ ಕೇಳ್ತಾನೆ, ಸರಿ ಈಗ ಇವನಿಗೆ ಇವನಷ್ಟೇ ಸಮರ್ಥವಾಗಿರುವಂತಹ, ಅದ್ಭುತವಾಗಿರುವಂತಹ, ಅಪ್ರತಿಮವಾಗಿರುವಂತಹ ಒಬ್ಬ ವ್ಯಕ್ತಿಯನ್ನ ಅಸಿಸ್ಟ್ ಮಾಡ್ಲಿಕ್ಕೆ ಅಂತ ಹೇಳಿ ನಾವು ಕೊಡ್ತೇವೆ. ಅವರಿಬ್ಬರು ಸೇರಿ ನಾನು ಯಾವ ಒಂದು ಒಪ್ಪಂದಕ್ಕೆ ಅವನಲ್ಲಿ ಸಹಿಯನ್ನ ಹಾಕಿಸಿದ್ದೇನೆ, ಆ ಒಪ್ಪಂದದ ಪ್ರಕಾರ ಅವನು ಪುಸ್ತಕವನ್ನ ಬರೆದು ಕೊಡ್ಲಿಕ್ಕೆ ಏನಾದ್ರೂ ಸಾಧ್ಯ ಇದೆಯಾ ಅಂತ. ಸರಿ, ಮೂವರು ಸೇರ್ಕೊಂಡು ಆ ವ್ಯಕ್ತಿ ಹತ್ರ ಹೋಗ್ತಾರೆ. ವ್ಯಕ್ತಿಗೆ ಇವ್ರು ಏನ್ ಹೇಳಬೇಕು ಅದೆಲ್ಲವನ್ನೂ ಸಹ ಅವರದ್ದೇ ಆದಂತಹ ಭಾಷೆಯಲ್ಲಿ, ಆ ವ್ಯಕ್ತಿ ಅರ್ಥ ಮಾಡಿಕೊಳ್ಳಬಹುದಾದಂತಹ ಭಾಷೆಯಲ್ಲಿ ಹೇಳ್ತಾರೆ. ಅವನಿಗೂ ಸಹ ಅದು ಅರ್ಥ ಆಗ್ತದೆ. ಮರು ದಿವಸ ದಿಂದ ಕೆಲಸ ಆರಂಭ ಮಾಡಬೇಕು ಅನ್ನುವಂತಹ ಒಂದು ಒಪ್ಪಂದ ಆಗ್ತದೆ. ಸರಿ, ಮಾರನೇ ದಿವಸ ಬೆಳಗ್ಗೆ ಅವನ ಅಸಿಸ್ಟೆಂಟ್ ಒಳಗಡೆ ಬರ್ತಾರೆ. ಇಬ್ಬರು ಕಣ್ಣಿನಲ್ಲಿ ಸಂಭಾಷಣೆಯನ್ನ ಮಾಡ್ತಾರೆ. ಆ ಸಂಭಾಷಣೆ ಹೇಗಿತ್ತು ಅಂತ ಹೇಳಿದ್ರೆ, ಈ ವ್ಯಕ್ತಿಯ ಆಲೋಚನೆಗಳನ್ನ ಬರಹ ರೂಪಕ್ಕೆ ಇಳಿಸ್ಬೇಕಾಗಿತ್ತು. ಆ ಕೆಲಸವನ್ನ ಆ ಅಸಿಸ್ಟೆಂಟ್ ಮಾಡ್ಬೇಕಾಗಿತ್ತು. ಆದ್ರೆ ಇವನ ಆಲೋಚನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತಾದ್ರೆ ಇವನ ಹತ್ರ ಭಾಷೆ ಇಲ್ಲ, ಕೈಗಳನ್ನ ಅಲ್ಲಾಡಿಸ್ಬೇಕು ಅಂತ ಹೇಳಿದ್ರೆ ಶಕ್ತಿ ಇಲ್ಲ. ಆತನ ಹತ್ತಿರ ಇದ್ದಂತಹ ಒಂದೇ ಒಂದು ಅಸ್ತ್ರ ಯಾವುದು ಅಂತ ಹೇಳಿದ್ರೆ ಎಡಗಣ್ಣನ್ನ ಮಿಟುಕಿಸಬಹುದಾದಂತಹ ಶಕ್ತಿ ಮಾತ್ರ. ಆ ಕೋಮಾದಲ್ಲಿ ಇದ್ದಂತಹ, ಕೋಮಾದಿಂದ ಹೊರಗಡೆ ಬಂದಂತಹ ವ್ಯಕ್ತಿ ಅದ್ಭುತ ಆಗಿದ್ರೆ ಅಸಿಸ್ಟೆಂಟ್ ಪರಮಾದ್ಭುತ. ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಅಸಿಸ್ಟೆಂಟ್ ಏನಿಂದ ಝಡ್ನವರೆಗೆ ಆಲ್ಫಾಬೆಟ್ಗಳನ್ನ ಹೇಳ್ತಾ ಹೋಗುವಂತಹದ್ದು. ಇವನ ಕಲ್ಪನೆಯಲ್ಲಿ ಯಾವ ಶಬ್ದ ಬರ್ತದೆ ಆ ಶಬ್ದಕ್ಕೆ ಬೇಕಾದಂತಹ ಅಕ್ಷರಗಳು ಬಂದಾಗ ಈತ ಎಡಕಣ್ಣನ್ನ ಮಿಟುಕಿಸುವಂತಹದ್ದು. ಎಷ್ಟು ಅದ್ಭುತವಾದಂತಹ ಕೆಲಸವನ್ನ ಇವರಿಬ್ರು ಸೇರಿ ಮಾಡ್ತಾರೆ ಅಂತ ಹೇಳಿದ್ರೆ, ಈತನಿಗೆ ವಚನ ಮುರಿಬಾರ್ದು, ಆ ಅಸಿಸ್ಟೆಂಟಿಗೆ ಪಬ್ಲಿಷರ್ ಹೇಳಿದಂತಹ ಕೆಲಸ ಮಾಡಬೇಕು. ಸೊ ಈ ಇಬ್ಬರ ಜೋಡಿ ಅಪ್ರತಿಮವಾದಂತಹ ಸಾಧನೆಯನ್ನ ಮಾಡಿತ್ತು. ಎಷ್ಟರ ಮಟ್ಟಿಗೆ ಸಾಧನೆ ಅಂತ ಹೇಳಿದ್ರೆ, ಅಸಿಸ್ಟೆಂಟ್ ಎ ಟು ಝಡ್ ವರೆಗೆ ಹೇಳಬೇಕಾಗಿದ್ರೆ ಇವನಿಗೆ ಬೇಕಾದಂತಹ ಅಕ್ಷರಗಳು ಬಂದಾಗ ಈತ ತನ್ನ ಕಣ್ಣನ್ನ ಮಿಟುಕಿಸಿ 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 ಒಂದು ಬಾರಿಯಲ್ಲ, ಎರಡು ಬಾರಿಯಲ್ಲ, ಹತ್ತು ಸಾವಿರ ಬಾರಿಯಲ್ಲ, ನೂರು ಸಾವಿರ ಬಾರಿಯಲ್ಲ, ಇಪ್ಪತ್ತು ಲಕ್ಷ ಬಾರಿ ಕೋಮಾದಿಂದ ಹೊರಗಡೆ ಬಂದಂತಹ ವ್ಯಕ್ತಿ ತನ್ನ ಎಡಗಣ್ಣನ್ನ ಮಿಟುಕಿಸ್ತಾನೆ. ಅಷ್ಟು ಮಿಟುಕಿಸಿದಾಗ ಯಾವೆಲ್ಲ ಶಬ್ದಗಳು ಬರ್ತದೆ ಅದನ್ನ ಅಷ್ಟೇ ಸ್ಫುಟವಾಗಿ ಅಷ್ಟೇ ಸರಿಯಾಗಿ ಈ ಅಸಿಸ್ಟೆಂಟ್ ಬರ್ಕೊಳ್ತಾನೆ. ಇವರಿಬ್ಬರ ನಡುವಿನ ಒಪ್ಪಂದ ಮುಗಿಬೇಕಾಗಿದ್ರೆ ಇಪ್ಪತ್ತು ಲಕ್ಷ ಬಾರಿ ಕಣ್ಣನ್ನ ಮಿಟುಕಿಸಿ ಒಂದು ಕಾದಂಬರಿ ಹೊರಗಡೆ ಬರ್ತದೆ, the diving bell and the butterfly. ಇದನ್ನ ಬರೆದಂತಹ ವ್ಯಕ್ತಿ ಜೀನ್ ಡೊಮಿನಿಕ್ ಅನ್ನುವಂತಹ ಫ್ರೆಂಚ್ ಕಾದಂಬರಿಕಾರ ಮತ್ತು ಜರ್ನಲಿಸ್ಟ್. ಆನಂತರ ಬರೆದಾಗಿ ಕೇವಲ ಬೆರಳೆಣಿಕೆಯ ದಿನಗಳಲ್ಲೇ ಜೀನ್ ಡೊಮಿನಿಕ್ ಈ ಲೋಕವನ್ನ ತ್ಯಜಿಸ್ತಾನೆ. ಆ ನಂತರದಲ್ಲಿ ಆ ಕಾದಂಬರಿ ಬಹಳಷ್ಟು ಪ್ರಸಿದ್ಧಿಯನ್ನ ಪಡೀತದೆ, ಚಲನಚಿತ್ರವೂ ಸಹ ಆಗ್ತದೆ. ಬಂಧುಗಳೇ, ಒಂದ್ಸಲ ನಾವು ಆಲೋಚನೆ ಮಾಡೋಣ. ನಮ್ಮ ಎರಡೂ ಕೈ ಸರಿ ಇದೆ, ನಮ್ಮ ಎರಡೂ ಕಿವಿಗಳು ಸರಿ ಇದೆ, ಕಣ್ಣುಗಳು ಸರಿ ಇದೆ, ದೇಹ ತನ್ನ ಕೆಲಸವನ್ನ ಮಾಡುವಂತಹ ಎಲ್ಲ ಸಾಮರ್ಥ್ಯವನ್ನು ಸಹ ಅದು ಹೊಂದಿದೆ. ಆದ್ರೆ ನಾವೇನ್ ಮಾಡ್ತೇವೆ?
ನಮಗೆ ಗುರಿಯನ್ನ ತಲುಪಬೇಕು, ಜೀವನದಲ್ಲಿ ಯಶಸ್ಸು ಸಹ ಬೇಕು, ಆದರೆ ನಮ್ಮ ಹತ್ರ ಏನೂ ಇಲ್ಲ. ಎಲ್ಲೋ ಒಂದು ಸೋಲು ಬಂದಾಗ ಆ ಸೋಲಿಗೆ ನಾವು ಧೃತಿಗೆಡ್ತೇವೆ. ಆದ್ರೆ ನಾವು ಆಲೋಚನೆ ಮಾಡುವುದಿಲ್ಲ, ಈ ಸೋಲು ಅನ್ನುವಂತಹದ್ದು ಕೇವಲ ನಮಗಲ್ಲ, ಕಷ್ಟ ಅನ್ನುವಂತಹದ್ದು ಕೇವಲ ನಮಗಲ್ಲ. ಜಗತ್ತಿನಲ್ಲಿ ಯಾವೆಲ್ಲ ಸಾಧನೆಯ ಶಿಖರವನ್ನ ಏರಿದಂತಹ ವ್ಯಕ್ತಿಗಳಿದ್ದಾರೆ, ಪ್ರತಿಯೊಬ್ಬ ವ್ಯಕ್ತಿಯ ಮೊದಲ ಹೆಜ್ಜೆ ಅದು ಸೋಲಾಗಿತ್ತು. ನಾವಿದನ್ನೂ ಸಹ ಅರ್ಥ ಮಾಡಿಕೊಳ್ಬೇಕು. ನಾವು ಕಷ್ಟ ಎಲ್ಲ ಬಂದಾಗ ದೇವರ ಹತ್ರ ಕೇಳ್ಕೊಳ್ತೇವೆ, ನನಗೆ ಕಷ್ಟ ಯಾಕೆ ಕೊಟ್ಟಿ ನೀನು ಅಂತ. ಆದ್ರೆ ಆಲೋಚನೆ ಮಾಡೋಣ, ದೇವರು ನಮಗೆ ಎಷ್ಟೆಲ್ಲ ಸುಖವನ್ನ ಕೊಡ್ತಾನೆ. ಯಾವತ್ತಾದ್ರೂ ಒಂದು ದಿವಸ ನಾವು ಅವನಿಗೆ ಪ್ರಶ್ನೆಯನ್ನ ಮಾಡಿದ್ದೇವಾ, ನೀನ್ ಯಾಕೆ ನಮ್ಗೆ ಸುಖವನ್ನ ಕೊಟ್ಟಿದ್ದಿ ಅಂತ? ಯಾವತ್ತೂ ಸಹ ನಾವು ಮಾಡ್ಲೇ ಇಲ್ಲ. ನಮ್ಮ ಬದುಕಿಗೆ ಬೇಕಾಗಿರುವಂತಹದ್ದು ನಮ್ಮ ಮೇಲಿನ ನಂಬಿಕೆ. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ನೀನ್ ಯಾರ್ಯಾರನ್ನೂ ನಂಬಬೇಡ, ಇನ್ಯಾರೋ ನಿನಗಾಗಿ ಕೆಲಸವನ್ನ ಮಾಡಿಕೊಡ್ತಾರೆ ಅನ್ನುವಂತಹ ಆಲೋಚನೆಯೂ ಬೇಡ. ನಿನಗೆ ಬೇಕಾಗಿರುವಂತಹದ್ದೇನು ಅಂತ ಹೇಳಿದ್ರೆ ನಿನ್ನ ಒಳಗಡೆಯ ಶಕ್ತಿಯನ್ನ, ನಿನ್ನ ಒಳಗಡೆ ನಿಹಿತವಾಗಿರುವಂತಹ ಶಕ್ತಿಯನ್ನ ಹೊರಗಡೆ ಹಾಕುವಂತಹ ಕೆಲಸವನ್ನ ನೀನು ಮಾಡು. ಸೋಲುಗಳು ಬರಲಿ, ಸೋಲಿಗೆ ಅಂಜಬೇಡ. ಮುಂದೊಂದು ದಿವಸ ನೀನು ಧೈರ್ಯವಂತನಾಗಿ ನಿನ್ನ ಗುರಿಯ ಕಡೆಗೆ ನಡೀತಿ ಅಂತಾದ್ರೆ ಗೆಲುವು ನಿನ್ನದೇ ಅಂತ ಹೇಳ್ತಾರೆ. ನಾವ್ ಯಾವತ್ತಾದ್ರೂ ಈ ರೀತಿಯಲ್ಲಿ ಆಲೋಚನೆ ಮಾಡಿದ್ದೇವಾ? ಸ್ವಾಮೀಜಿಯವರ ಮಾತುಗಳನ್ನ ಬದುಕಿನಲ್ಲಿ ಅಳವಡಿಸಿಕೊಂಡು, ಎಸ್, ಕಷ್ಟಗಳೆಷ್ಟೇ ಬರಲಿ ನಾನು ಮುನ್ನುಗ್ತೇನೆ, ಜಯದ ವಿಜಯಮಾಲೆಯನ್ನ ನನ್ನ ಕೊರಳಿಗೆ ನಾನು ಹಾಕಿಸ್ಕೊಳ್ತೇನೆ ಅನ್ನುವಂತಹ ಪ್ರತಿಜ್ಞೆಯನ್ನು ಯಾವತ್ತಾದ್ರೂ ನಾವು ಮಾಡಿದ್ದೇವಾ? ಆಲೋಚನೆ ಮಾಡೋಣ. ಬದುಕಿನಲ್ಲಿ ಸಾಧನೆಯ ಶಿಖರವನ್ನ ಏರಬೇಕು ಅಂತಾದ್ರೆ ಮೊದಲಿಗೆ ಬೇಕಾಗಿರುವಂತಹದ್ದು ನಮ್ಮ ಮೇಲೆ ನಮಗೆ ಇರುವಂತಹ ನಂಬಿಕೆ. ಕಷ್ಟಗಳು ಬಂದಾಗ ಆ ಕಷ್ಟಗಳನ್ನ ಇಷ್ಟಪಟ್ಟು ನಾಳೆ ನಾವು ಸಾಧನೆಯ ಶಿಖರವನ್ನ ಏರಿಯೇ ಏರ್ತೇವೆ ಅನ್ನುವುದಕ್ಕೆ ಮತ್ತು ಏರಲೇಬೇಕು ಯಶಸ್ಸಿನ ಉತ್ತುಂಗವನ್ನ ಅನ್ನುವಂತಹ ಆಲೋಚನೆಗೆ ಸ್ವಾಮಿ ವಿವೇಕಾನಂದರು ನಮಗೊಂದು ಪ್ರೇರಣೆಯಾಗಲಿ. ಜಯರಾಮಕೃಷ್ಣ.